ನಾನು ಸೂರ್ಯ. ನಾನು ಒಂದು ನಕ್ಷತ್ರ. ನಾನು ಇತರೆ ನಕ್ಷತ್ರಗಳಿಗಿಂತ ಭೂಮಿಗೆ ಹತ್ತಿರದಲ್ಲಿ ಇರುವುದರಿಂದ ದೊಡ್ಡದಾಗಿ ಕಾಣಿಸುತ್ತೇನೆ. ನಿಮಗೆಲ್ಲ ಬೆಳಕು ಮತ್ತು ಶಾಖವನ್ನು ನೀಡುತ್ತೇನೆ. ನನ್ನ ಗುರುತ್ವಾಕರ್ಷಣೆಗೆ ಒಳಪಟ್ಟ ಎಲ್ಲ
ಗ್ರಹಗಳು.
ಗ್ರಹಗಳು ನನ್ನ ಸುತ್ತ ಸುತ್ತುತ್ತವೆ.
ನಾನು ಸೂರ್ಯನಿಗೆ ಅತ್ಯಂತ ಚಿಕ್ಕದಾದ ಗ್ರಹ. ನನ್ನಲ್ಲಿ ನೀರು ಇಲ್ಲ. ನಾನು ಒಣಗಿ ಬಿಸಿಯಾಗಿ ಪ್ರಕಾಶಮಾನವಾದ ಗ್ರಹ. ನನ್ನನ್ನು ಬೆಳಕಿನ ಚುಕ್ಕಿ, ಬೆಳ್ಳಿ ಚುಕ್ಕಿ ಹಾಗೂ ಸಂಜೆಯ ಚುಕ್ಕಿ ಎಂದು ಕರೆಯುತ್ತಾರೆ. ನಾನು ಭೂಮಿ, ನಿಮ್ಮೆಲ್ಲರ ಆವಾಸಸ್ಥಾನ ಭೂಮಿ. ನಾನು ಜೀವಿಗಳನ್ನು ಹೊಂದಿರುವ ಏಕೈಕ ಗ್ರಹ. ಸೂರ್ಯನಿಂದ ಮೂರನೆಯ ಗ್ರಹ. Thank you.
ನಾಲ್ಕನೇ ಗ್ರಹ. ನನ್ನನ್ನು ಅಂಗಾರಕ ಮತ್ತು ಕೆಂಪು ಗ್ರಹ ಎಂದು ಕರೆಯುತ್ತಾರೆ. ನನ್ನಲ್ಲಿನ ಮಣ್ಣು ಕೆಂಪು ಬಣ್ಣದ ಕಬ್ಬಿಣದ ಆಕ್ಸೈಡ್ನಿಂದ ಆಗಿದೆ. Thank you.
ನಾನು ಗುರುಗ್ರಹ. ನಾನು ಸೂರ್ಯನಿಗೆ ಐದನೇ ಗ್ರಹವಾಗಿದ್ದೇನೆ. ನಾನು ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹವಾಗಿದ್ದೇನೆ. ನಾನು 1300 ಭೂಮಿಗಳ ತುಂಬಷ್ಟು ದೊಡ್ಡದಾಗಿದ್ದೇನೆ. ಆದ್ದರಿಂದ ನನ್ನನ್ನು ಬೃಹಸ್ಪತಿ ಅಂತಲೂ ಕರೆಯುವರು. Thank you.
ನಾನು ಸೂರ್ಯನಿಂದ ಆರನೇ ಗ್ರಹ. ನಾನು ಗುರು ಗ್ರಹದಂತೆ ಅನಿಲಗಳನ್ನು ಸುತ್ತುವರಿಸಿದ್ದೇನೆ.
ಹತ್ರ ಇಟ್ಕೋ ಮೈಕು. ಹಾಂ.
ನಾನು ನೆಪ್ಚೂನ್. ನಾನು ಸೌರ ಎಂಟನೆಯ ಗ್ರಹ. ನಾನು ಸೂರ್ಯನಿಗೆ ಅತಿ ದೂರದಲ್ಲಿರುವ ಗ್ರಹ. ಶೀತವುಳ್ಳವಾದ ಗ್ರಹವಾಗಿದೆ. Thank you.
ಜನವರಿಯಿಂದ ಡಿಸೆಂಬರ್ವರೆಗೆ ತಿಂಗಳುಗಳನ್ನು ನೆನಪಿಟ್ಟುಕೊಳ್ಳುವುದು. January, February, March, April, May, June, July, August, September, October, November, December. January 31, February 28, March 31, March, April 30, May 31, March, April, May, June 30, August July 31,
July, July. August.
August 31, September 30, October 31, November 30, December 31. Thank you.